ಸೊ ಎಲ್ರಿಗೂ welcome back to another video. So ಇವತ್ತಿನ ವಿಚಾರ ಏನಪ್ಪ ಅಂತಂದರೆ, ವಾರದ ಕತೆ ಕಿಚ್ಚನ ಜೊತೆ ನಿನ್ನ ಎಪಿಸೋಡ್ನ ಯಾರೆಲ್ಲ ನೋಡಿದ್ರೆ ನಿಮಗೊಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಶಶಿರವರ ಹುಟ್ಟುಹಬ್ಬದ ಪ್ರಯುಕ್ತ ಶಶಿ ಅವರಿಗೆ ಅಲ್ಲಿ ಕೇಕ್ ಕಟ್ ಮಾಡಿ ಸಂಭ್ರಮ ಮಾಡಿದರು ಶನಿವಾರದ ಎಪಿಸೋಡ್ನಲ್ಲಿ. ಸಂಡೇ ಎಪಿಸೋಡ್ನಲ್ಲಿ ಶಾಕ್ ಆಗೋಂಥ ವಿಚಾರ ಏನಪ್ಪ ಅಂತಂದರೆ, ಶಶಿರವರು ಎಲಿಮಿನೇಷನ್ ಆಗಿದ್ದಾರೆ, ಅಂದರೆ ನಾಮಿನಿ ಏನೋ ಎಲಿಮಿನೇಷನ್ ಆಗಿ ಮನೆಯಿಂದ ಆಚೆ ಹೋಗಿದ್ದಾರೆ ಅಂತ ಒಂದು ನ್ಯೂಸ್ ಬರ್ತಾ ಇದೆ ಅಫಿಷಿಯಲ್ ಆಗಿ. ಇದ್ರ ಜೊತೆ ಇನ್ನೊಂದು ಶಾಕಿಂಗ್ ವಿಚಾರ ಏನಪ್ಪ ಅಂತಂದರೆ, gold suresh ಅವರು ಏನೋ ಸ್ವಲ್ಪ ಫ್ಯಾಮಿಲಿ ಒಂದು ಮ್ಯಾಟ್ರಿಂದ, ಫ್ಯಾಮಿಲಿ ಇಶ್ಯೂಯಿಂದ ಬಿಗ್ ಬಾಸ್ ಶೋನ ಕ್ವಿಟ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಈ ಸೀಸನ್ ನೋಡ್ತು ಅಂತಂದರೆ ಹಂಗೆ ಕ್ವಿಟ್ ಮಾಡಿದವರು ಇಬ್ಬರೇ, ಎರಡನೇ ಇವ್ರು ಆಗ್ತಾರೆ. ಮೊದಲು ಶೋಭಾ ಅವರು ಕ್ವಿಟ್ ಮಾಡಿದ್ರು, ಅದಂತರ ಇವಾಗ gold suresh ಅವರು ಕ್ವಿಟ್ ಮಾಡ್ತಾರೆ. ಬಟ್ ಇದನ್ನ ಏನಾದ್ರೂ ಸುದೀಪ್ ಅವರು ಒಪ್ಕೊಳ್ಳದೆ ಅವ್ರನ್ನ ಕಳಿಸ್ದೆ ನಾನು ಉಳಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಮನೇಲಿ ಇರ್ತಾರೆ. ಇಲ್ಲ if in case gold suresh ಅವರು ಆಚೆ ಹೋದರೆ ಇವ್ರಿಗೊಂದು ಚಾನ್ಸ್ ಸಿಗುತ್ತೆ. ಯಾರಿಗೆ? ಶಶಿರ್ ಅವ್ರಿಗೆ. ಇಲ್ಲ gold suresh ಏನಾದರೂ ಅವ್ರು ಅಲ್ಲೇ ಉಳ್ಕೊಂಡ್ರೆ ಶಶಿರ್ ಅವರು ಹೆಲ್ಮೆಟಾಗಿ ಹೋಗ್ತಾರೆ. ನೀವು ಬರ್ಡೇ ಆಯಿತು, ಬರ್ಡೇ ಆದರೆ ಇವಾಗ ಬರ್ಡೇ ಹುಡುಗನಿಗೆ ಹೊಸ ಶಾಕಿಂಗ್ ಕಾದಿದೆ, ಅದೇ ಎಲಿಮಿನೇಷನ್ ಆಗಿ ಆಚೆ ಹೋಗ್ತಾ ಇದ್ದಾರೆ ಮನೆಯಿಂದ. ನಾನು ವಿನ್ನಿಂಗ್ ಕ್ಯಾಂಡಿಡೇಟ್ ಅಂತ ಫಿಕ್ಸ್ ಆಗಿದೆ ಶಶಿರ್ ಅವ್ರನ್ನ. ಸೊ ಎಲ್ರಿಗೂ ಶಶಿರ್ ಅವರು ಒಂದು ಕಡೆ ಸ್ಟಾರ್ಟಿಂಗ್ ಡೇಸಲ್ಲಿ ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಬರ್ತಾಯಿದ್ರು, ಎಲ್ರಿಗೂ ಇಷ್ಟಪಡುವಂಥ ಕಂಟೆಸ್ಟೆಂಟ್ ಕೂಡ ಹೌದು. ಆದರೆ ಈಗ ನೋಡ್ತು ಅಂತಂದರೆ ಕಳೆದ ಕೆಲವು ದಿನಗಳಿಂದ ಅವರು ಅಷ್ಟೊಂದು ಆಕ್ಟಿವ್ ಆಗಿರಲಿಲ್ಲ, ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡ್ತಿರ್ಲಿಲ್ಲ. ಅವರ ಒಂದು ಆಟ ಭಾವ ಶೈಲಿ ಎಲ್ಲ ಸ್ವಲ್ಪ ಎಲ್ಲ ಒಂದು ಕಡೆ ಡೌನ್ ಆಯಿತು ಅಂತ ಅನ್ನಿಸ್ತು ನಮಗೆ. ನಾವು ಇಷ್ಟಪಟ್ಟಂಥ ಶಶಿರ್ ನಮ್ಮಲ್ಲಿ ಕಾಣಲಿಲ್ಲ ಕೊನೆವರೆಗೂ. ಸೊ ಆ ಒಂದು ಕಾರಣದಿಂದ ಜನ ನೋಡಿ ಜಡ್ಜ್ ಮಾಡಿ ಅವ್ರಿಗೆ ಈ ಸಲ ಓಟ್ನ ಕಡಿಮೆ ಹಾಕಿರೋದ್ರಿಂದ ಅವರು ಮನೆಯಿಂದ ಎಲಿಮಿನೇಟ್ ಆಗಿ ಹೋಗಿದ್ದಾರೆ. ಇದೊಂಥರ ಬೇಸರ ಅನಿಸುತ್ತೆ, ಯಾಕೆಂದರೆ ನಿನ್ನೆ ಬರ್ಡೇ ಮಾಡ್ಕೊಂಡು ಇವತ್ತು ಆಚೆ ಹೋಗಬೇಕು ಅಂತಂದರೆ ತುಂಬ ಬೇಸರ ಸಂಗತಿ. ಶಶಿರ್ ಅವ್ರಿಗೂ ಇದನ್ನ ಜೀರ್ಣಿಸ್ಕೊಳ್ಳೋಕ್ಕಾಗಲ್ಲ, ಯಾಕೆಂದರೆ ಅವ್ರು ಇನ್ನೂ ಟಾಪ್ 5 ಕಂಟೆಸ್ಟೆಂಟ್ ಆಗಿರ್ತೀನಿ ನಾನು, ಕೊನೆವರೆಗೂ ಹೋರಾಡ್ತೀನಿ ಅನ್ನೋ ಥರ ಒಂದು ವಿನ್ನಿಂಗ್ ಕ್ಯಾಂಡಿಡೇಟ್ ಅವರು ಅದೇ ಥರ ಥಿಂಕ್ ಮಾಡಿರ್ತಾರೆ. ಆದರೆ ಇಲ್ಲಿ ಮಧ್ಯದಲ್ಲೇ ಹೋಗ್ತಿರೋದು ಬೇಸರ ಅನಿಸುತ್ತೆ. If in case ಏನಾದ್ರು gold suresh ಅವರು ಫ್ಯಾಮಿಲಿಯ ಒಂದು ವೈಯಕ್ತಿಕ ಕಾರಣಗಳಿಂದ ಈ ಬಿಗ್ ಬಾಸ್ ಶೋನ ಕ್ವಿಟ್ ಮಾಡಿದ್ದಾರೆ ಅಂತಂದರೆ ಬಹುಶಃ ಶಶಿರ್ ಅವರು ಸೇಫ್ ಆಗ್ತಾರೆ, ಇನ್ನೂ ಮುಂದಿನ ದಿನಗಳಲ್ಲಿ ಆಟ ಆಡ್ಬೋದು. ಚೈತ್ರ ಅವರು ಈ ವಾರನೂ ಕೂಡ ಸೇಫ್ ಅಂತ ಗುರು, ಅದು ಹೆಂಗೆ ಸೇಫ್ ಆಗ್ತಾರೆ ಅಂತಲೇ ಗೊತ್ತಾಗ್ತಿಲ್ಲ. ಉಳಿಸ್ಕೊತಾನೆ ಇದ್ದಾರೆ ಬಿಗ್ ಬಾಸ್ ಟೀಮ್ ಅವ್ರು, ಉಳಿಸ್ಕೊಂತವ್ರು ಅಥವಾ ಏನು ಬೇಕು ಅಂತಲೇ ಅವ್ರನ್ನ ಕಳಿಸ್ತಾ ಇಲ್ವೋ ಗೊತ್ತಾಗ್ತಿಲ್ಲ. ಯಾಕೆಂದರೆ ಆ ಥರ ಜಗಳ ಮಾಡೋರು ಒಬ್ರು ಇರಬೇಕು ಅಂತ ಅನ್ಸುತ್ತೆ. ಅಂದರೆ ಅವ್ರ ವಾಯ್ಸು ಮಾತಾಡ್ತಾರೆ, ಎಲ್ಲಿ ಧ್ವನಿ ಎತ್ತಬೇಕಲ್ಲಿ ಎತ್ತಾರೆ. ಕೆಲವೊಂದು ಕಡೆ ನಮಗೆ ತುಂಬಾ ಇರಿಟೇಷನ್ ಆಗುತ್ತೆ ಚೈತ್ರ ಅವ್ರ ವಾಯ್ಸು. ನಿಮ್ಗೆ ಏನು ಅನ್ಸುತ್ತೆ, ಯಾರು ಹೋಗ್ಬೇಕಾಗಿತ್ತು ಅಂತ ಅನ್ಸುತ್ತೆ, ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ನಿಜಕ್ಕೂ ಶಾಕಿಂಗ್ ಅನಿಸ್ಬಿಡ್ತು ಗುರು ನೋಡ್ಬಿಟ್ಟು, ಏನು ಗುರು ಇವು ಶಶಿರ್ ಅವ್ರ ಎಲಿಮಿನೇಟಾ ಅಂತ. ನೋಡೋಣ ಇವತ್ತಿನ ಎಪಿಸೋಡ್ನಲ್ಲಿ ಯಾರೆಲ್ಲ ವೆಯ್ಟ್ ಮಾಡ್ತೀರೋ, ನಾನು ನಿಮಗೆ ವೆಯ್ಟ್ ಮಾಡ್ತಿದ್ದೀನಿ. ಎಪಿಸೋಡ್ ಬರುತ್ತೆ, ಪ್ರೋಮೋ ಬರುತ್ತೆ ನೋಡಿ.